ಪ್ರಾಡಕ್ಟ್ಸು ನಮ್ಮ ಕೈಲಿರ್ತಕ್ಕಂಥ. ಸೊ ಲೀಗಲ್ ಆಗಿ ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಸರ್ಟಿಫಿಕೇಶನ್ಸ್ ಎಲ್ಲ ಇರುತ್ತೆ ಮತ್ತು ಇದ್ರ ಮುಖಾಂತರ ಯಾರಿಗೆ ಬೇಕಾದ್ರೂ ನೀವು ಆಪರ್ಚುನಿಟಿ ಕೊಡ್ಬೋದು. ಸೊ ಸಿಂಪಲ್ ಆಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ಅಂದವರು ನಮ್ಮ ಕಂಪ್ನಿಲಿ ಎಕ್ಸಾಂಪಲು ಯಾರಾದರೂ ಬಿಸ್ನೆಸ್ ಫಾರ್ಮಲ್ಲೇ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಒಂದು 30,000 ಬಿಸ್ನೆಸ್ ಮಾಡಿದ್ರೆ ನಿಮ್ಗೆ ಏನು ಬೆನಿಫಿಟ್ ಸಿಗುತ್ತೆ? ಒಂದೇ ಸತಿ ದುಡ್ಡು ಹಾಕ್ಬೇಕಾ? ಅವಶ್ಯಕತೆ ಇಲ್ಲ. 5,000 ರೂಪಾಯಿ ಪ್ರಾಡಕ್ಟ್ ತಗೊಂಡ್ರಿ, ಖಾಲಿ ಆಯಿತು, ಮತ್ತೆ 5,000 ರೂಪಾಯಿ ತಗೊಂಡ್ರಿ, ಮತ್ತೆ ಖಾಲಿ ಆಯಿತು, ಮತ್ತೆ 5,000 ತಗೊಂಡ್ರಿ, ನಿಮ್ಗೆ ಹೆಂಗೆ ಬೇಕಾದ್ರೂ ಮಾಡಿ. ಒಟ್ಟಿನಲ್ಲಿ ಒಂದು ತಿಂಗಳಲ್ಲಿ ಏನಾದರೂ 30,000 ರೂಪಾಯಿ ಬಿಸ್ನೆಸ್ ಆಯಿತು, ಓಕೆ, ಯಾವುದರಲ್ಲಿ ಮಂತಲ್ಲಿ ನಿಮ್ಗೆ ಏನು ಎಷ್ಟು ಬೆನಿಫಿಟ್ ಬರುತ್ತೆ? ಫಸ್ಟ್ನೇದಾಗಿ 3+1 ಅಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಅದರಲ್ಲಿ ಬೆನಿಫಿಟ್ ಬಂದು ನಿಮಗೆ ಸೊ ಸುಮಾರು ನಿಮಗೆ MRPಯಲ್ಲೇ ಕೊಟ್ಕೊತೀನಿ ಪ್ರಾಡಕ್ಟ್ ಅಂತಂದರೆ ನಿಮಗೆ 18,000 ರೂಪಾಯಿ ರಿಟೇಲ್ ಪ್ರಾಫಿಟ್ ಅಂತ ಸಿಗುತ್ತೆ. ಎಷ್ಟು? 30,000 ರೂಪಾಯಿ ಬಂಡವಾಳ ಹಾಕಿರ್ತೀವಿ, ನಮಗೆ 48,000 ರೂಪಾಯಿಗಿಂತ ಹೆಚ್ಚಿನ ಸ್ಟಾಕ್ ಕೊಟ್ಟಿರ್ತಾರೆ, ಅಲ್ಲಿ ನಿಮಗೆ 18,000 ರೂಪಾಯಿ ಪ್ರಾಫಿಟ್ ಆಗುತ್ತೆ. ಎರಡನೇದು, ಕಂಪ್ನಿ ಕಡೆಯಿಂದನೇ ಪೇಮೆಂಟ್ ಬಂದು ಇದರಲ್ಲಿ TDS ಕಟ್ಟಾಗೆ ಬರುತ್ತೆ. ಪ್ರತಿ ತಿಂಗಳು 10ನೇ ತಾರೀಕಿಗೆ ನಿಮಗೆ ಅಕೌಂಟ್ಗೆ ಜಮಾ ಆಗುತ್ತೆ. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನ ಅಪ್ಡೇಟ್ ಮಾಡ್ಕೋಬೇಕು, account number, IFSC code. So ಕಂಪ್ನಿಯಿಂದ 30,000 ರೂಪಾಯಿ ಬಿಸ್ನೆಸ್ ಮಾಡಿದ್ದಕ್ಕೆ ಸೊ 2,000 ರೂಪಾಯಿ ಇನ್ಕಮ್ ಬರುತ್ತೆ ನಿಮ್ಮ ಅಕೌಂಟ್ಗೆ. ಓಕೆ, ಸೊ ಅದೇ ಥರ ಕಂಪ್ನಿ ಎವ್ರಿ ಮಂತು ಏನಾದರೂ ಒಂದು ಆಫರ್ ಕೊಡ್ತಾ ಇರುತ್ತೆ. ಸೊ ಮ್ಯಾಕ್ಸಿಮಮ್ ನಮ್ಮ ಕಂಪ್ನಿಯಲ್ಲಿ ಜಾಸ್ತಿ ಕೊಡ್ತಕ್ಕಂಥದ್ದು ಆಗಲೇ ಹೇಳಿದ್ದಾರೆ ರಾಜು ಸರ್, Bhoomi Sudha. So 1080 rupees worthable ಇರ್ತಕ್ಕಂಥ ಪ್ರಾಡಕ್ಟ್, ಅದ್ಭುತವಾದಂಥ ರಿಸಲ್ಟ್ ಇರ್ತಕ್ಕಂಥ ಪ್ರಾಡಕ್ಟ್. ಇದನ್ನ ಸೊ ಯಾರು 30,000 ರೂಪಾಯಿ ಬಿಸ್ನೆಸ್ ಮಾಡ್ತಾರೆ ಅವ್ರ ಫ್ಯಾಮಿಲಿ ಐಡಿನೇ ನೀವು ಬಿಲ್ಲಿಂಗ್ ಮಾಡ್ಕೊಳ್ಳೋದ್ರ ಮುಖಾಂತರ, ಸೊ ಒಂದು 5 ಐಡಿ ಮುಖಾಂತರ ಇದನ್ನು ನೀವು 5 ಪೀಸ್ನ ಫ್ರೀ ತಗೋಬೋದು. ಎಷ್ಟು? 30,000 ಬಿಸ್ನೆಸ್ಗೆ 5 ಪೀಸ್ ಫ್ರೀ ತಗೋಬೋದು. 5 ಪೀಸ್ ವ್ಯಾಲ್ಯೂ ಎಷ್ಟು? 5,000ಕ್ಕಿಂತ ಜಾಸ್ತಿ ಇದೆ. ಓಕೆ, ಸೊ ನೀವು ಎಷ್ಟು ಬಿಸ್ನೆಸ್ ಮಾಡಿದ್ರಿ? ಟೋಟ್ಲು 30,000 ಬಿಸ್ನೆಸ್ ಮಾಡಿದ್ರಿ. ಎಷ್ಟು ಲಾಭ ತಗೊಂಡ್ರಿ? ಬರೀ 30,000 ಬಿಸ್ನೆಸ್ ಮಾಡಿ 25,000 ರೂಪಾಯಿ ಲಾಭ ತಗೋಬೋದು. ಅರ್ಥ ಆಗ್ತಾ ಇದೆಯಾ? ಎಷ್ಟು ಹೇಳಿ? 30,000 ರೂಪಾಯಿ ಬಿಸ್ನೆಸ್ ಮಾಡಿ 25,000 ರೂಪಾಯಿ ಪ್ರಾಫಿಟ್ ಮಾಡ್ತಕ್ಕಂಥ ಒಂದು ಕಂಪನಿ. ಯಾಕೆ ಇಷ್ಟೊಂದು ಪ್ರಾಫಿಟ್ ಕೊಡ್ತಾರೆ ಅಂತಂದ್ರೆ, ನಮ್ದು KVIC khadi ಮತ್ತೆ ಗ್ರಾಮೋದ್ಯೋಗ ಇಲಾಖೆಯಿಂದಾನೆ ನಮ್ಮ ಕಂಪನಿಗೆ ಸಾಕಷ್ಟು ಅನುದಾನ ಕೊಡ್ತಾರೆ. ಸೊ ಅದಕ್ಕೆ ಕಂಪನಿ ಏನ್ ಮಾಡ್ತಾ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟು ಸೊ ಕಂಪ್ಲೀಟ್ ಎಲ್ಲಾನು ಸಹ ತೆಗೆದ್ರು ಸಹ, ಕಂಪನಿ ಪ್ರಾಫಿಟ್ ತೆಗೆದ್ರು ಸಹ ಜನಗಳಿಗೆ 90%ಗಿಂತ ಜಾಸ್ತಿ ಪ್ರಾಫಿಟ್ನ ಕಂಪನಿ ಕೊಡ್ತಾರೆ.
10% ಪ್ರಾಫಿಟ್ ಇಟ್ಕೊಂಡು 90% ಯಾರು ಕೊಡ್ತಾರೆ? ಜನಗಳಿಗೆ ಕೊಡ್ತಾರೆ. ಓಕೆ, ಸೊ ಹೈಲಿ ಪ್ರಾಫಿಟ್ ಕೊಡ್ತಕ್ಕಂಥದ್ದು. ಮತ್ತೆ ಇದೇ ಬಿಸ್ನೆಸ್ ನಾನು ಯಾಕೆ ಮಾಡಬೇಕು? ನನಗೇನಾದ್ರೂ ಒಂದು ಸೆಕ್ಯೂರಿಟಿ ಬೇಕಲ್ಲ. ಓಕೆ, ಪ್ರತಿ ತಿಂಗಳು ಮಾಡ್ತೀನಿ, ನನ್ಗೆ ದುಡ್ಡು ಬರುತ್ತೆ. ಸೊ ಈ ಕಂಪ್ನಿಯಲ್ಲಿ ಸ್ಥಿರವಾಗಿ ಯಾರು ಮಾಡ್ತಾರೆ, ಸೊ ಸ್ಟ್ಯಾಂಡರ್ಡ್ ಆಗಿ ಯಾರು ಬಿಸ್ನೆಸ್ನ ಸ್ಟ್ಯಾಂಡ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂತಾರೆ, ಸೊ ಅವರಿಗೆ ಕಂಪ್ನಿ ಕಡೆಯಿಂದನೇ ಒಂದು ಸೆಕ್ಯೂರಿಟಿ ಫಂಡ್. ನನಗೆ ನಾಳೆ ದಿವಸ ಹೆಚ್ಚು ಕಮ್ಮಿ ಆಯಿತು ಅನ್ನೋವಂಥ ಸಮಯದಲ್ಲೂ ಕಂಪನಿ ಒಂದು ಸೆಕ್ಯೂರಿಟಿ ಫಂಡ್ ಅಂತ ಕೊಡುತ್ತೆ. ಏನಿದು ಸೆಕ್ಯೂರಿಟಿ ಫಂಡ್? ಎಕ್ಸಾಂಪಲ್, ಈಗ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನನಗೇನಾದ್ರು ಹೆಚ್ಚು ಕಮ್ಮಿ ಆಯಿತು, ಓಕೆ, ಫೀಲ್ಡಲ್ಲಿದ್ದಾಗ ನನಗೆ ಹೆಚ್ಚು ಕಮ್ಮಿ ಆಯಿತು, ಕಂಪನಿ ಲೀಗಲ್ ಆಗಿ ಈ ಸೆಕ್ಯೂರಿಟಿ ಫಂಡ್ನ ಕಂಪನಿ 10 ವರ್ಷ 10 ಇಯರ್ಸು ಕೊಡುತ್ತೆ. ಬಟ್ ಯಾರು ಕೊಡುತ್ತೆ ಅಂತಂದರೆ ನಮ್ಮಲ್ಲಿ ಒಂದು ರ್ಯಾಂಕ್ಸ್ ಇದೆ, ಸಿಲ್ವರ್ ಅಂತ. ಸುಮಾರು ಹೆಚ್ಚು ಕಮ್ಮಿ ನಾವು ಕಂಪ್ನಿ ಒಳಗಡೆ ಎಂಟ್ರಿ ಆದಾಗಲಿಂದ ಹಿಡಿದು ಓಕೆ, ಸೊ ಟಿಲ್ ಡೇಟು ನನಗೇನಾದ್ರು ಹೆಚ್ಚು ಕಮ್ಮಿ ಆಗುವಂಥ ಟೈಮು ಅಷ್ಟರಲ್ಲಿ ನಾನು ಏನಾದ್ರು ಒಂದು 5 lakhs business ಮಾಡಿರ್ಬೇಕು ಕಂಪಲ್ಸರಿ. ಎಷ್ಟೇ ಮಿನಿಮಮ್ಮು 5 ಲಕ್ಷ ಬಿಸ್ನೆಸ್ ನನ್ನ ಕಂಪ್ನಿಯಲ್ಲಿ ಮಾಡಿರಬೇಕು. ಅಂಥವ್ರಿಗೆ ನಾವು ನಮ್ಮ ಕಂಪ್ನಿ ಏನು ಮಾಡಿರುತ್ತೆ ಅಂತಂದರೆ, ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಆ ಸಮಯದಲ್ಲಿ ಅಂತಂದರೆ 10 years every month ನನ್ನ ಫ್ಯಾಮಿಲಿ ನಾಮಿನಿ ಯಾರಿರ್ತಾರೆ, ನನ್ನ ಕೋಅಪ್ಲಿಕೆಂಟ್ ಯಾರಿರ್ತಾರೆ, ಸೊ ಅವರಿಗೆ 10 years ಪ್ರತಿ ತಿಂಗಳು 5-5 ಸಾವಿರ ರೂಪಾಯಿ ಪೇಮೆಂಟ್ನ ಕೈಯಿಂದ ಕಂಪ್ನಿ MD ಕೊಡ್ತಾ ಇರ್ತಾರೆ. ಅವರ ಪ್ರಾಫಿಟ್ ಏನಿರುತ್ತೆ ಆ ಪ್ರಾಫಿಟಲ್ಲಿ ತೆಗೆದು ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆದರೆ ಆ ಪ್ರಾಫಿಟಲ್ಲಿ ಸೊ 5,000 ರೂಪಾಯಿ ದುಡ್ಡನ್ನ 10 ವರ್ಷ ಕೊಡ್ತಾರೆ. ಓಕೆ, ಅಷ್ಟು ಒಳಗಡೆ ಮತ್ತೆ ಅವ್ರ ಐಡಿಯಲ್ಲಿ ಏನಿರುತ್ತೆ ಬಿಸ್ನೆಸ್ ಏನು ಇನ್ಕಮ್ ಬರುತ್ತೆ, ಆ ಇನ್ಕಮ್ ಸೇಮ್ ಹೋಗ್ತಾ ಇರುತ್ತೆ ಅವ್ರಿಗೆ. ಅದು ಏನು ಮಾಡಿರುತ್ತೆ ಕಂಪ್ನಿ ಅಂತಂದರೆ, ಅವರ ನಾಮಿನಿ ಯಾರಿದ್ದಾರೆ, ಸೊ ಅವರ ಫ್ಯಾಮಿಲಿ ಮೆಂಬರ್ ಯಾರಿದ್ದಾರೆ, ಅವ್ರ ವೈಫ್ ಆಗಿರ್ಬೋದು, ಸೊ ಅವರ ಮಕ್ಕಳಾಗಿರ್ಬೋದು, ಅವರ ಹೆಸರಿಗೆ ಸೊ ಐಡಿನ ಕನ್ವರ್ಟ್ ಮಾಡಿರುತ್ತೆ. ಸೊ ಇದು ಸೆಕ್ಯೂರಿಟಿ ಫಂಡ್. ಓಕೆ, ಇದು ಬೇಸಿಕ್ ಲೆವೆಲಲ್ಲಿ 5,000 ಕೊಡ್ತಾನೆ. ಸೊ ಕಂಪ್ನಿಯಲ್ಲಿ rank wise so total up to 25,000 ತನಕ ಇದನ್ನು ಕಂಪ್ನಿ ಕೈಯಿಂದ ಕೊಡ್ತಕ್ಕಂಥದ್ದು. ಸೊ ಇದು ಒಂದು ಸೆಕ್ಯೂರಿಟಿ ಪರ್ಪಸ್ ಕಂಪ್ನಿ ಕೊಡ್ತಕ್ಕಂಥದ್ದು. ಸೊ ಇದನ್ನು ಕಂಪ್ನಿ MD ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತಂದರೆ, ಸೊ ಇವತ್ತು ಕೋವಿಡ್ ಟೈಮಲ್ಲಿ ತೀರೋಗಿರ್ತಕ್ಕಂಥ ಪರ್ಸನ್ಸ್ ಇವತ್ತಿಗೂ ಸಹ ಅವ್ರ ಮನೆಗಳಿಗೆ ದುಡ್ಡು ಹೋಗ್ತಾ ಇದ್ದಾರೆ, ಇನ್ನೂ ಹೋಗ್ತಾ ಇದೆ, ಪ್ರತಿ ತಿಂಗಳು ಹೋಗ್ತಾ ಇದೆ, ಮಿಸ್ ಆಗದೇ ಹೋಗ್ತಾ ಇದೆ. ಓಕೆ, ಮತ್ತು ಕಂಪ್ನಿಯಲ್ಲಿ ಸಾಕಷ್ಟು ಲೈಫ್ ಟೈಮ್ ಅವಾರ್ಡ್ಸು, ಟ್ರಿಪ್ಗಳು, ಟ್ರೈನಿಂಗ್ಸು ಈ ಥರ ಇರುತ್ತೆ. ಮತ್ತು ನಮ್ಮ ಕಂಪ್ನಿಯಲ್ಲಿ ತುಂಬ ಅದ್ಭುತವಾದಂಥ ಟ್ರೈನಿಂಗ್ಸ್ ವ್ಯವಸ್ಥೆಗಳೆಲ್ಲ ಇರುತ್ತೆ. ಸೊ ಟ್ರೈನಿಂಗ್ಸ್ಗೆ ಮಿನಿಮಮ್ ಎಂಟ್ರಿ ಫೀಸ್ ಇದ್ದೇ ಇರುತ್ತೆ. ಮಿನಿಮಮ್ ಎಕ್ಸಾಂಪಲ್ 3,000, 4,000, 5,000 ಎಂಟ್ರಿ ಫೀಸ್ ಇರುತ್ತೆ. So 2 nights, 3 days, 1 night, 2 days ಈ ಥರ ಕಂಪ್ನಿ ಎಜುಕೇಷನ್ ಸಿಸ್ಟಮಲ್ಲಿ ತುಂಬ ಫಾಸ್ಟ್ ಆಗಿದೆ. ಆ ಎಜುಕೇಷನ್ ತಗೊಳ್ಳೋಕ್ಕೆ ಯಾರಾದರೂ ಇಂಟ್ರೆಸ್ಟ್ ಇರ್ತಕ್ಕಂಥ ವ್ಯಕ್ತಿಗಳು ಐಡಿಯಾ ಆಗಿದ್ದವ್ರಿಗೆ ಮಾತ್ರ ಪರ್ಮಿಷನ್ ಇರ್ತದೆ. ಸೊ ಇದಕ್ಕೆ 2 days already company training ಕೊಟ್ಟಿರುತ್ತೆ. ಇದನ್ನು ಅಡ್ವಾನ್ಸ್ ಆಗಿ ಬುಕ್ ಮಾಡಿರ್ತಕ್ಕಂಥ ಪರ್ಸನ್ಸ್ಗೆ ಕಂಪ್ನಿ ಏನು ಮಾಡಿರುತ್ತೆ ಅಂತಂದ್ರೆ ಮತ್ತೆ ರಿಪೀಟು ಪ್ರಾಡಕ್ಟು ಕೊಟ್ಬಿಡುತ್ತೆ.
ಅರ್ಥ ಆಗ್ತಾ ಇದೆಯಾ?
ಎಷ್ಟು ಕೊಡ್ತಾರೆ? ಪ್ರಾಡಕ್ಟ್ ಎಷ್ಟು ಕೊಡ್ತಾರಂತ?
3,000 ರೂಪಾಯಿ, 3,000 ರೂಪಾಯಿ DP ರೇಟಲ್ಲೇ ಪ್ರಾಡಕ್ಟ್ ಕೊಟ್ಬಿಡುತ್ತೆ ಕಂಪನಿ. ಅದನ್ನ ನೀವು ಮನೆ ತಂದು ನೀವು ಕ್ಯಾಲ್ಕುಲೇಟ್ ಮಾಡಿದಾಗ ಹೆಚ್ಚು ಕಮ್ಮಿ 4,000ಕ್ಕಿಂತ ಜಾಸ್ತಿನೇ ಇರುತ್ತೆ ಪ್ರಾಡಕ್ಟ್. ಓಕೆನಾ? ಸೊ ಈ ತರ ಟ್ರೈನಿಂಗ್ ಸಿಸ್ಟಮ್ಸ್ ಎಲ್ಲ ಇರುತ್ತೆ ಕಂಪ್ನಿ ಕಡೆಯಿಂದನೇ. ಸೊ ಅದಕ್ಕೆಲ್ಲ ನೀವು ಯುಟಿಲೈಸ್ ಮಾಡ್ಬೋದು. ಮತ್ತೆ ಕಂಪ್ನಿ ಕಡೆಯಿಂದನೇ ಸಾಕಷ್ಟು ಟ್ರಿಪ್ಸ್ ಅವೈಲಬಲ್ ಇರುತ್ತೆ. ಓಕೆ, ಲಾಸ್ಟ್ ಟೈಮ್ ಒಂದು ಕ್ರೂಸ್ ಟ್ರಿಪ್ ಇತ್ತು. ಏನು ಹೇಳಿ? ಕ್ರೂಸ್. ಸೊ ಅದಕ್ಕೆಲ್ಲ ರಾಜು ಸರ್ ಮತ್ತೆ ಅಜಯ್ ಸರ್ ಆಗಿರ್ಬೋದು, ಸಾವಿತ್ರಿ ಮೇಡಮ್, ಇವರೆಲ್ಲ ಕಂಪ್ನಿ ಕಡೆಯಿಂದ ಮುಂಬೈ ಟು ಗೋವಾ ಕ್ರೂಸ್ ಅಲ್ಲೇ ಟ್ರಿಪ್ ಇರ್ತಕ್ಕಂಥದ್ದು. ಅದಕ್ಕೆ ಕ್ವಾಲಿಫೈ ಆಗಿದ್ದಾರೆ.
ಕ್ರೂಸ್ ಅಂದ್ರೆ ಕೆಲವರು ಗೊತ್ತಿಲ್ಲ, ಕ್ಲಿಯರಿಟಿ.
ಹಡಗಲ್ಲಿ ಸಮುದ್ರದಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು. ಓಕೆ, ಸೊ ಆ ಕ್ರೂಸ್ ಅಲ್ಲೇ ಕಂಪ್ಲೀಟ್ ಎಲ್ಲಾ ಫೆಸಿಲಿಟೀಸ್ ಇರುತ್ತೆ. ಇರಕ್ ರೂಮ್ಗಳಾಗಿರ್ಬೋದು, ಎಂಜಾಯ್ ಮಾಡ್ಲಿಕ್ಕೆ ಆಗಿರ್ಬೋದು. ಸೊ ಕಂಪ್ಲೀಟ್ ಓವರ್ ಆಲ್ ಇದಿಲ್ಲ ಅನ್ನೋಂಗಿಲ್ಲ. ಈಗ ನಾವು ಹೊರಗಡೆ ಹೆಂಗಿದೀವಿ, ಸೊ ಆಸ್ it is facilities ಎಲ್ಲ ಅಲ್ಲಿ ಇರುತ್ತೆ, ಹಡಗಲ್ಲಿ ಇರುತ್ತೆ.
ಅಡಿಗೆ.
ಓಕೆ, ಅದನ್ನ ನಾವು ಕ್ರೂಸ್.